Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಬಿಳಿ ಕೂದಲಿಗೆ ಒಂದು ಶಾಶ್ವತವಾದ ಪರಿಹಾರವನ್ನು ನಾನಿಲ್ಲಿ ಮನೆಮದ್ದಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ ಒಂದು ಸ್ಪೂನು. ನೆಕ್ಸ್ಟು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ದಾಸವಾಳದ ಎಲೆಗಳನ್ನ ತೊಗೊಂಡಿದ್ದೀನಿ. ದಾಸವಾಳದ ಎಲೆಗಳು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ, ಅದು ಕೂಡ ಕೂದಲಿಗೆ ಅದ್ರ ಹೂವು ಮತ್ತು ಎಲೆ ತುಂಬ ಉಪಕಾರಿಯಾಗಿರುತ್ತೆ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಪೇಸ್ಟ್ ಮಾಡಿಕೊಂಡೆ. ಎಲ್ಲರ ಮನೇಲೂ ಸಾಮಾನ್ಯವಾಗಿ ಸೀಬೆ ಮರ ಇದ್ದೇ ಇರುತ್ತೆ ಅಲ್ವಾ, ಅದ್ರ ಎಲೆನೂ ಕೂಡ ಬಿಳಿ ಕೂದಲು ಬರದೇ ಇರೋಗೆ ತಡೆಗಟ್ಟಲು ತುಂಬ ಉಪಕಾರಿಯಾಗಿರುತ್ತೆ. ಅದ್ರ ಎಲೆಗಳನ್ನು ಕೂಡ ಚೆನ್ನಾಗಿ ತೊಳೆದು ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ನೀವು ಎಲ್ಲನೂ ಕೂಡ ಒಂದೇ ಸಲ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು. ಆದರೆ ನಾನು ಚಿಕ್ಕ ಜಾರ್ ತೊಗೊಂಡಿರೋದ್ರಿಂದ ಸಪ್ರೇಟಾಗಿ ತೊಗೋತಾ ಇದ್ದೀನಿ. ನೆಕ್ಸ್ಟು ಕರಿಬೇವಿನ ಸೊಪ್ಪು, ಇದಂತೂ ತುಂಬ ಯೂಸ್ಫುಲ್ಲು, ಬಿಳಿ ಕೂದಲು ಬರದೇ ಇರೋ ಹಾಗೆ ತಡೆಗಟ್ಟಲು ತುಂಬ ಉಪಕಾರಿಯಾಗಿರೋದು. ಅದನ್ನು ಕೂಡ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡೆ. ಅದಾದಮೇಲೆ ಆಯುರ್ವೇದ ಜೆಲ್ಲು ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಇದನ್ನು ಕಾಲು ಗಂಟೆ ಕೂದಿಟ್ಬಿಟ್ಟು ಅದರದ್ದು ಹಳದಿ ಕಲರ್ದು ಒಂದು ಸ್ವಲ್ಪ ಜೆಲ್ ಬರುತ್ತೆ, ಅದನ್ನು ತೆಗೆದು ಇಟ್ಟು ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ಇದನ್ನು ತೊಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದನ್ನು ಕೂಡ ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ನೀವು ಇದ್ರ ಜೊತೆಗೆ ನಿಂಬೆಹಣ್ಣಿನ ರಸ ಹಾಕೋಬೋದು ಅಥವಾ ಮೊಸರನ್ನ ಹಾಕೋಬೋದು, ಆದರೆ ನಾನು ಹಾಕೋತಾ ಇಲ್ಲ. ಎಲ್ಲನೂ ಕೂಡ ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಬಂದಿರೋ ಬಿಳಿ ಕೂದಲನ್ನಂತೂ ಹೋಗ್ಸೋಕ್ಕಾಗಲ್ಲ, ಆದರೆ ಮುಂದೆ ಬಿಳಿ ಕೂದಲು ಬರದೇ ಇರೋ ಹಾಗೆ ತಡೆಗಟ್ಬೋದು. ವಾರಕ್ಕೆ 2 ಸಲ 3 ಸಲ ಹಾಕೊಳ್ಳೋದ್ರಿಂದ ಮುಂದೆ ಬಿಳಿ ಕೂದಲು ಬರದೇ ಇರೋ ಹಾಗೆ ನಾವು ತಡೆಗಟ್ಬೋದು. ತುಂಬ ಒಳ್ಳೆ ಯೂಸ್ಫುಲ್ ಆಗಿರುವಂಥ ಒಂದು ಮನೆ ಮದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಪೇಸ್ಟ್ ಎಲ್ಲ ತಯಾರಾಗಿದೆ. ಇದನ್ನು ನನ್ನ ಮಗಳು ಕೂದಲಿಗೆ ಹಚ್ಚುತ್ತಾ ಇದ್ದೀನಿ. ಸ್ವಲ್ಪ ಒಳಗೆ ಡ್ಯಾಂಡ್ರಫ್ ಇದೆ ಮತ್ತು ವೈಟ್ ಕೂದಲು ಒಂದೆರಡು ಆಗಿದೆ, ಹಾಗಾಗಿ ಮುಂದೆ ಬರದೇ ಇರಲಿ ಅಂದ್ಬಿಟ್ಟು ನಾನು ವಾರಕ್ಕೆ 2 ಸಲ ಈ ಥರ ಪೇಸ್ಟನ್ನು ಹಾಕ್ತಾ ಇರ್ತೀನಿ. ಅವಳಿಗೆ ನೀಟಾಗಿ ಬಗ್ದು ನೀಟಾಗಿ ಬುಡಕ್ಕೆ ಹಚ್ಚಬೇಕು ಫ್ರೆಂಡ್ಸ್. ಇದನ್ನು ಹಚ್ಚಾದಮೇಲೆ ಇದನ್ನು ನೀವು ಒಂದು ಹಾಫ್ ಆನ್ ಅವರ್ ಹಾಗೆ ಬಿಡಿ, ಯಾಕಂದರೆ ಮಕ್ಕಳಿಗೆ ಶೀತ ಆಗಿಬಿಡುತ್ತೆ. ಹಾಗಾಗಿ ಒಂದು ಹಾಫ್ ಆನ್ ಅವರ್ ಬಿಡಿ. ನಾವಾದರೆ 1 ಗಂಟೆ 2 ಗಂಟೆ ಕಾಲ ಇಟ್ಕೋಬೋದು. ಅವಳಿಗೆ ಶೀತ ಆಗುತ್ತೆ ಸ್ವಲ್ಪ ಅಂದ್ಬಿಟ್ಟು ನಾನು ಹಾಫ್ ಆನ್ ಅವರ್ ಮಾತ್ರ ಬಿಟ್ಟೆ. ಈ ಥರ ವಾರಕ್ಕೆ 2 ಸಲ ಮಾಡೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೋಡಿ, ಇವಾಗೆಲ್ಲ ನೀಟಾಗಿ ಅವಳಿಗೆ ಹೇರ್ ಪ್ಯಾಕ್ ಎಲ್ಲ ರೆಡಿ ಮಾಡಿದ್ದೀನಿ. ನೀಟಾಗಿ ಇದನ್ನು ಗಂಟು ಥರ ಕಟ್ಬಿಟ್ಟು ಹಾಗೆ ಹಾಫ್ ಆನ್ ಅವರ್ ಬಿಟ್ಟರೆ ನೀಟಾಗಿ ತಲೆಗೆಲ್ಲ ಅದು ಉನಿಯುತ್ತೆ. ಇದಾದಮೇಲೆ ನಾವು ಇದನ್ನು ಹಾಗೆ ಸ್ನಾನ ಮಾಡಬೇಕು, ಶಾಂಪೂ ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇಲ್ಲಿ ಆಲೋವೆರಾ ಜೆಲ್ ಹಾಕಿದ್ದೀನಿ ಮತ್ತು ದಾಸವಾಳದ ಎಲೆಗಳನ್ನ ಹಾಕಿರೋದ್ರಿಂದ ಕೂದಲು ತುಂಬ ಶೈನಿಂಗ್ ಆಗಿ ತುಂಬ ಚೆನ್ನಾಗುತ್ತೆ. ನೋಡಿ, ನನ್ನ ಮಗಳು ಕೂದಲು, ನಾನು ಇದೇ ಥರ ಮನೆ ಮದ್ದನ್ನು ಮಾಡ್ತಾ ಇರ್ತೀನಿ, ತುಂಬ ಚೆನ್ನಾಗಿದೆ ಅವಳ ಕೂದಲು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.